ಟೈಮ್ ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಆಗಿದೆ. ಅದು ಬಿಸಿಬೇಳೆ ಬಾತಿಗೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಬಿಸಿಬೇಳೆ ಬಾತ್ ಒಂದು ಮೂರು ವಿಷಲ್ ಬಂದರೆ ಇದನ್ನು ಆಫ್ ಮಾಡಿ ಒಗ್ಗರಣೆ ಹಾಕ್ತೀನಿ. ಇವರು ಒಳ್ಳೆ ಬ್ರೇಕ್ಫಾಸ್ಟ್ ಆಗಿದೆ. ಈಗ ಜಸ್ಟು ಸಿರಿಯಲ್ಸ್ ತಿಂದು ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಇಲ್ಲಿ ಸ್ನಾನ ಆಯ್ತು ಅವ್ರದ್ದು, ಬಿಸಿನೀರು ಬಿಡ್ತಾ ಇದ್ದಾರೆ ನನಗಂತ. ಸೊ ಬಿಸಿಬೇಳೆ ಬಾತ್ ಪ್ಯಾಕೆಟ್ ತಂದರೆ ಒಗ್ಗರಣೆ ಹಾಕ್ತೀನಿ. ಹ್ಞೂ ಆಮೇಲೆ ಶಾರುಖ್ ಖಾನ್ ಸ್ವಲ್ಪ ಕೆಮ್ಮು ಕಡಿಮೆ ಆಯಿತು.
ಸಿಕ್ಸ್ ತರ್ಟಿ ಒಳಗಡೆ ಆಗುತ್ತಲ್ಲ?
ಹ್ಞೂ ಸಿಕ್ಸ್ ತರ್ಟಿ ಒಳಗಾಗುತ್ತೆ.
ಹ್ಞೂ ನಡಿ.
ಫೈವ್ ಮಿನಿಟ್ಸ್ ವಿಶ್ ವಿಷ ವಿಷಲ್ ಆಗೋಕ್ಕೆ ಇನ್ನು ಫೈವ್ ಮಿನಿಟ್ಸ್ ಒಗ್ಗರಣೆ.
Six forty.
Bisibele Baat ತಿಂತವ್ರೆ. ಚಾಗಿಟ್ಟಿದ್ದೀನಿ. ನನಗೂ ವಿಹಾನಿಗೆ ಬಿಸಿಬೇಳೆ ಬಾತ್. ಇನ್ನೊಂದು ಸ್ವಲ್ಪ ಅದು ವಿಷಲ್ ಆಗಬೇಕಿತ್ತು, ಮತ್ತು ಇವ್ರಿಗೆ ಅರ್ಜೆಂಟ್ ಬೇಕಿತ್ತಲ್ಲ, ಜಲ್ದಿ ಎತ್ತಿದೆ. ಇದ್ರೊಳಗೆ ಹಾಗೆ ದಮ್ ಆಗುತ್ತೆ. ಚಳಿ ಭಾಳ ಇದೆ ಇವತ್ತು, ಭಾಳ ಅಂದ್ರೆ ಭಾಳ ಚಳಿ ಐತಿ. ಒಳ್ಳೆ ಒಂದು ಚಹಾ ಮಾಡಿ ಕುಡಿದು. ಶಾಂಪೂ ಇಲ್ಲೇ ಬಿದ್ದಿದೆ, ಎಂಬತ್ತು ಶಾಂಪೂ ಇದು, ಇನ್ನು ಇಪ್ಪತ್ತು ಇಲ್ಲ ಐತೆ ನೋಡ್ರಿ. ಏಯ್ಟಿ ಶಾಂಪೂ ಹೆಚ್ಚು ಕಮ್ಮಿ ಅರ್ಧ ಲೀಟ್ರ್ ಬಂತು ನೋಡ್ರಿ ಇದು. ಚಹಾ ಮಸ್ತಾಗೈತಿ ಇವತ್ತು. ಬಿಸಿಬೇಳೆ ಬಾತ್ ತಿಂದು ಹೊರಡ್ತಾ ಇದ್ದಾರೆ ಇವರು. ಟೈಮ್ ಆಗಿಬಿಟ್ಟೈತೆ, ಸಿಕ್ಸ್ ಫಾರ್ಟಿ ಫೈವ್ ಆಗೈತಿ. ಬೆಳ್ಕೊಂಡದಲ್ಲಿದ್ದಾಗ ಎಷ್ಟು ಸಿಕ್ಸ್ ತರ್ಟಿಗೆ ಹೊರಡ್ತಿದ್ರಾ?
Six twenty.
Six ಟ್ವೆಂಟಿಗೆ ಹೊರಡ್ತಿದ್ರು.
Six twenty six twenty five ಬಿಟ್ಬಿಡ್ತೀನಿ ಬಸ್ ನಾವು.
ಟೈಮ್ ಆಗಿದೆ. ಥಂಡಿ ಕಿವಿಗೆ ಹತ್ತಿ.
ಹೆಲ್ಮೆಟ್ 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 ಬರಲಾ?
ಹಾಂ, ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ವಿಹಾನಿಗೆ ಎಬ್ರಿಸ್ಬೇಕು.
ಬಾಯ್.
ಅಷ್ಟೊತ್ತಿಗೆ ನಾನು ಸ್ನಾನ ಆಗತ್ತೆ.
ಒಂದ್ಸಲ ಟೋಪಿ ಹಾಕೊಂಡು ಹೋಗಲ್ಲೇ, ಟೋಪಿ ಇದಾ?
ಹ್ಞೂ, ಬಾಯ್ ಬಾಯ್. ತಿಂಡಿ ಆಗಿದೆ, ಹಾಗಾಗಿ ಅಡುಗೆದು ಟೆನ್ಷನ್ ಇಲ್ಲ. ಇಬ್ಬನಿ ನೋಡಿ ಹೆಂಗೆ ಬಿದ್ದೈತಿ.
ಥಂಡಿ ಭಾಳ ಐತೆ. ಚಹಾ ಮಾತ್ರ ಭಾರಿ ಮಸ್ತಾಗಿತ್ತು. ಇವ್ರು ಎಲ್ಲೇ ಹೋದರೂ ಚಹಾ ಮಾತ್ರ ನನ್ನ ಹತ್ರ ಬಂದೇ ಕುಡಿಯೋದು, ಯಾಕಂದರೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅವರು ಚಹಾಗೆ. ಸೊ ಬಿಸಿಬೇಳೆ ಬಾತ್ ರೆಡಿ ಇದೆ. ಬರೋದು, ಬಾಕ್ಸ್ ಕಟ್ಟೋದು, ಮುಗೀತು. ಬಿಸ್ಕೆಟ್ ವಿಹಾನಿಗೆ ಎಬ್ರಿಸಿ ನಾನು ತಲೆ ಸ್ನಾನ ಮಾಡಬೇಕು, ಯಾಕಂದರೆ ಸಂಡೇ ಟೈಮ್ ಆಗಲಿಲ್ಲ. ಸೊ ತಲೆ ಸ್ನಾನ ಮುಗಿಸ್ಕೊಂಡು ಲಂಚ್ ಬಾಕ್ಸ್ ತುಂಬಿ, ಯಪ್ಪ ಸಾಮಾನು ಎತ್ತರೇ ಹಿಡಿಲ್ಲ ಕೊನೆಗೂ ನನ್ನ ಮಗ ಮಕನ ನೋಡ್ರಿ. ಕುಲಪುತ್ರ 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 ಹೆಂಗೆ ಪಚಂಡೈತೆ ಕುಂಡಿ. ನನ್ನ ಮುದ್ದು ಬಂಗಾರಿ ಶಾನಿ. ಪಚ ಪಚ ಇನ್ನೂ ಸ್ವಲ್ಪ ಪಚ ಪಚ ಇನ್ನೂ ಪಚ. ಅಯ್ಯೋ ಈ ಮುಖ ಮಾಡೋದು ನೋಡಿ. ಪಚ ಅಂದ್ರೆ ಒಟ್ಟು ಸುಮ್ಮ ಮಕನಾಗ ಬಿಡ್ಬೇಕು ನನಗೆ. G G G G G G G G G ಯಾವುದೋ ನಾಟಕದ ಮಗು ನಾವು ಪಾಪಿಚಿ ಪುಟಾಣಿ. ಏ ಎಚ್ಚರ ಇಲ್ಲ, ನಿದ್ದೆ ಐತೆ ಪಾಪ. ಮಕ್ಕರ್ಲಿ ಮಕ್ಕರ್ಲಿ. ಅಷ್ಟೊತ್ತಿಗೆ ನಾನು ಸ್ನಾನ ಮುಗಿಸ್ಕೊಂಬರ್ತೀನಿ. ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ ಆಗಿದೆ. ವಿಹಾನಿಗೆ ಎಬ್ರಿಸ್ತೀನಿ. ಸೊ ಬಾಕ್ಸ್ ಕಟ್ಟಬೇಕಿನ್ನ. ಚಿನ್ನಿ ಓ ಅಮ್ಮ ಗುಂಡಿ, ರಾತ್ರಿ ಜಲ್ದಿ ಮಕ್ಕ ಅಂದರೆ ಮಕ್ಕನಲ್ಲ. ಈಗ ನೋಡು ಎಷ್ಟು ಸತಾಯಿಸುತ್ತೆ. ಸೆವೆನ್ ಫಿಫ್ಟಿ ಫೈವ್ ಬಸ್ ಹತ್ಬೇಕು, ನೆನಪಾಯ್ತಾ? ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿ ಆಗಬೇಕು. ಸೊ ಇವನಿಗೆ ರೆಡಿ ಮಾಡಿಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದ್ಬಿಟ್ಟು ಚಹಾ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಒಂದು ಮೊಟ್ಟೆ ಇತ್ತು. ಹಾಗಾಗಿ ಒಂದು ಒಳ್ಳೆ ವೈರಲ್ ಎಗ್ ರೆಸಿಪಿ ಟ್ರೈ ಮಾಡೋಣ ಅಂತೇಳಿ ನೀರುಳ್ಳಿ ಟೊಮೆಟೊ ಹೆಚ್ಚಿದ್ದೀನಿ. ಸೊ ಒಂದು ಮೊಟ್ಟೆ ಇದೆ, ಇದ್ರೊಳಗೆ ಮಾಡ್ತೀನಿ ನೋಡಿರಿ. ಇವಾಗ ನೋಡೋಣ ಹೇಗಾಗತ್ತೆ ಟೇಸ್ಟು ಅಂಥೇಳಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೊಟ್ಟೆ ಒಡೆದಾಕ್ತೀನಿ. ಎಣ್ಣೆ ಕಾದಿದೆ, ಈಗ ಮೊಟ್ಟೆ ಒಡೆದಾಕ್ತೀನಿ. ಜಸ್ಟ್ ಮೊಟ್ಟೆ ಒಡೆದಾಕಿದೆ. ಸೊ ಎಗ್ ವೈಟ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಮಿಕ್ಸ್ ಮಾಡ್ತೀನಿ. ಅದಾದ ಮೇಲೆ ಒಂದು ಸ್ವಲ್ಪ ನೀರುಳ್ಳಿ, ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಸಖತ್ತಾಗಿ ಫ್ರೈ ಆಗ್ತಾ ಇದೆ, ಸಖತ್ತಾಗಿದೆ, ಸೂಪರಾಗಿದೆ, ಟೇಸ್ಟ್ ಸೂಪರಾಗಿದೆ. ಈಗ ವಿಹಾನಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕಂತೆ, ಹಾಗಾಗಿ ಮಿಲ್ಲೆಟ್ ವಿತ್ ಮಿಲ್ಕ್ ಕೊಡ್ತಾ ಇದ್ದೀನಿ. ಇದು ನಮಗೆ ಚಾಯ್, ಇದು ಮಿಲೆಟ್ ಮತ್ತು ಮಿಲ್ಕ್ ವಿಹಾನಿಗೆ. Very tasty.
ಅಪ್ಪಿ, ಇದ್ರ ಅರ್ಥ ಹೇಳ ನನಗೆ.
ಹಾಂ, ಹೆಂಗೈತೆ ಟೇಸ್ಟ್ ಗುಂಡ? ಹೆಂಗೈತಪ್ಪ? ಬಿಸಿ ಐತಾ?
ಬಿಸಿ ಏನಿಲ್ಲ, ಸ್ವಲ್ಪ ಐತೆ, ಚೆನ್ನಾಗಿದೆ.
ಕೊಡ್ರಿ ನಂಗೆ ಬಿಸ್ಕೆಟ್.
ಏನು ದಬ್ಬಾಗ್ತಿದೆ?
ಹತ್ರ ಇಟ್ಕೊಂಡು ತಿನ್ನು ಮರಿಯ, ನಿಧಾನಕ್ಕೆ ತಿನ್ನು, urgent.
ಏಯ್.
With dry fruits, millet with dry fruits. Eight ಜಲ್ದಿ ಹೊಂಟಾನ ನೋಡ್ರಿ ಅವ್ರ ಪಪ್ಪನ ಕರ್ಕಂದು. ಬರ್ತೀನಿ ಎರಡು ನಿಮಿಷ ಇರೋ ಅಂತಂದ್ರೆ ಅವರೇನೋ ಫ್ರೆಂಡಿಗೆ ಮಾತಾಡ್ಸಿ ಬರ್ತೀನಿ ಅಂತ ಹೋದರು. ಜೀ ಎರಡೇ ಸೆಕೆಂಡಿಗೆ ಹೋಗಿ ಗಾಡಿ ಹತ್ಯಾನ. ಎಷ್ಟು ಮಟ್ಟಿಗೆ ಅದಾನಂದರೆ ಅವನು ಹುಡುಗ. ಯಪ್ಪ, ಹೋಮ್ವರ್ಕ್ ಇಲ್ಲ ಏನಿಲ್ಲ, ಬ್ಯಾಗ್ ಒಗಾಸ್ ಹೆಂಗೆ ಹೋಗ್ಯಾನ ನೋಡ್ರಿ. ಟೈಮ್ ಬಂದ್ಬಿಟ್ಟು ಸೆವೆನ್ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಹಾಗೆ ಟೈಮ್ ಪಾಸ್ ಮಾಡಿದ್ವಿ, ಮಾತಾಡ್ಕೊತ ಚಹಾ ಕುಡ್ಕೊತ. ಸೊ ಈಗ ಕಸ ಎಲ್ಲ ಗೂಡಿಸ್ದೆ, ಮೊಸರೆ ತೊಳಿಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಏನೂ ಇಲ್ಲ ನೋಡ್ರಿ. ಇವತ್ತೊಂದು ಒಳ್ಳೆ ದಾವತ್ತಿದೆ ನಮ್ಮ ಚಳಗೆರೆಯಲ್ಲಿ. ಜಾತ್ರೆ ಇರೋದ್ರಿಂದ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ದಾವತಿಗೆ ಕರೆದಿದ್ರೆ. ಸೊ ಕೆಲಸ ಎಲ್ಲ ಮುಗಿಸ್ಕೋತೀನಿ, ಪಾತ್ರೆ ಎಲ್ಲ ತೊಳಿತೀನಿ, ದೀಪ ಹಚ್ಚಿ ತಸ್ಬಿ ಓದಬೇಕು ಸ್ವಲ್ಪ. ಓದ್ಬಿಟ್ಟು ರೇಷು ಮನೆಗೆ ಹೋಗಿ ಬರ್ತೀನಿ. ಅದು ಸರ ಮತ್ತು ಹೂವು ಕೊಟ್ಟಿದ್ಲಲ್ಲ, ಅದನ್ನು ನಾನು ವಾಪಸ್ ಕೊಟ್ಟೇ ಇಲ್ಲ, ಟೈಮೇ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ವಿಹಾನ್ ಹೋದ, ಊರಿಗಿಂತ ಮುಂಚೆ ಹೋಗಿ ಆಟ ಆಡ್ಕೊಂತ ಕೂತ್ಕೊಂತಾನೆ. ಸೊ ನಾವೊಂದು ಹತ್ತು ನಿಮಿಷ ಬಿಟ್ಟು ಹೋಗಿ ಬರ್ತೀನಿ. ಜಲ್ದಿ ಬಂದು ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ನೋಡ್ರಿ ಅವನ. ಒಂದೇ ಸೆಕೆಂಡ್ ರಿಶು ಹಿಂಗೆ ಅವರಪ್ಪ ಗಾಡಿ ಹತ್ತಿತ್ತು, ಹಂಗೆ ಎದ್ದು ಓಡ್ ಬಂದ ನೋಡಿ. ಎಷ್ಟು ಮಟ್ಟಿಗೆ ಅದಾನ ಅವನು ರಾಜ. ಹೋಮ್ವರ್ಕ್ ಮುಟ್ಟಿಲ್ಲ. ನಾ ಮುಸುರೆಲ್ಲ ಆಚೆ ಹಾಕಿ ಬಂದು ನೋಡವ. ಒಳ್ಳೆ ದಾವತ್ತೈತಿ, ಅಡುಗೆ ಮಾಡೋದಿಲ್ಲೇನಿಲ್ಲ. ನಮ್ಮ ಅನ್ನು ನೋಡ್ರಿ ಅಂತ ಸುಂದರವಾಗಿ ಕಾಣ್ತಾವಳೆ. ಹ್ಞೂ
पास करने का सब छोड़े तुमने, लेकिन बाद में
ಮಸ್ತ್ ದಾವತ್ತಾತು, ಊಟ ಆತು, ಬನಾನ ತಗೊಂಬಂದೀವಿ ನೋಡು. ಇವನು ಬಂದಾನ.
आस भी नहीं करते ना मैं।
ತಗ ತೆಗಿ.
आस करना फर्स्ट मुझे, फर्स्ट मुझे आस करो।
ಯಾರವರು?
ಯಾರವರು? ಬನಾನ ಬನಾನ
ನಿಮ್ದು ಆಯ್ತಾ?
ದಾವತ್ತಾಗಿ ಬನಾನ ತಂದ್ವಿ. ಆಲಿಯಾ ಬೇಗಂ, ಅನ್ನು ರಾಣಿ, ಆಲಿಯಾ ಬೇಗಂ. ಏನಮ್ಮ ಸಮಾಚಾರ? ದಾವತಿಗೆ ಹೋಗಿ ಬಂದೆ. ದಾವತಿಗೆ ಹೋಗಿ ಬಂದ್ಬಿಟ್ಟು ರೇಷು ಮನೆಗೆ ಬಂದೀನಿ. ರೇಷು, ನಿನ್ನ ಮುಖ ಯಾವಾಗ ತೋರಿಸ್ತೀಯಾ? ನೋಡಿಲ್ಲ ನಾನು ಎಷ್ಟು ಚೆನ್ನಾಗಿ ಮುಖ ತೋರಿಸ್ತಿದ್ದೀನಿ.
ಹ್ಞೂ, ನೀನು ತೋರಿಸ್ತವ.
ದಾವತಿಗೆ ಹೋಗಿದ್ವಿ, ಮಸ್ತ್ ದಾವತ್ ಆಯಿತು.
तुझे पड़ता देखो दे मम्मी, देखो मम्मी,
ऐसा नहीं करना, खेलना चुप खेलना सताना नहीं।
मैं मैं गेम दिखा
क्या बनाई रेशु तू?
तुझे पड़ता क्या
खाना रोटी हुआ, खाना हुआ।
खाया तभी बाहर ही छोड़ मा, सुपर फास्ट है।
हाँ, वही उधर। अब मैं तुम्हें खाने का जल्दी खाने दी, बैग में टिफिन छोड़ गई कहते हमने।
कहाँ
बैग में छोड़ी कहते उसे।
ले, ले पकड़ ले।
बस में? ಅಯ್ಯೋ ಅಯ್ಯೋ, ಹೆಂಗೆ ಬಿಟ್ಟು ಬಂದಿದ್ದಳವ?
तू जाके छोटा
ಹಾಂ, ಇರ್ತೈತಿ, ಎಲ್ಲಿ ಹೋಗ್ತದ ಅದೇನು.
ले।
ಬನಾನ ತಿನ್ನಕ್ಕಂತವ್ರೆ, ಬನಾನ ತಿನ್ನಕ್ಕುಂತವ್ರೆ. ಭಯ ಬಿ ಹೋತು. ಮಾಡಾಕತ್ತಾರ ನೋಡ್ರಿ ಇವರು.
ಅವರು ಇವರು ಡ್ಯಾನ್ಸ್ ಮಾಡಕತ್ತೀರ, ಅದಕ್ಕೆ ನಾ ನಂದು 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 ಡ್ಯಾನ್ಸ್ ನೆಕ್ಸ್ಟ್ ನನ್ನ ಡ್ಯಾನ್ಸ್ ಐತಿ, ಅದಕ್ಕೆ ನಾನು ಇದು ಮಾಡಕತ್ತೀರ.
ಇವನೇನು ಹೆದರ್ಕಂತಾನೋ ಮರೆಯ ಬೆಕ್ಕನ್ ನೋಡಿ.
ಅಯ್ ಅಯ್ ಅಬ್ ತೇರ ಅಭಿ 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 ये डांस करना। ए बोल ये सॉन्ग। ये पूरा हमें
ಇತ್ತಾಗ ಬರೋ, ಬೀಳ್ತಿ ಅತ್ತ ಕೆಳಗೆ.
ये देखिए इसका सॉन्ग।
ये किसका सॉन्ग? फिर गमी बेर डालो आपका गमी बेर लाना। कौन सा डाला? Gummy bear. I am a gummy bear. Aunty, gummy bear song इसका।
ಹ್ಞೂ
ओए, वो तीन सॉन्ग वो ना, ये ये
ಸುಮ್ಮ ಕುಣಿಯೋದು ನೋಡ್ರಿ, ಹಾಡು ಹಚ್ಕೊಂಡು ಕುಣಿಯೋದು ಪಾಡವ. ನೋಡವ್ವ, ಇದೇ ಇವ್ನ ಡ್ಯಾನ್ಸು. ಇದಕ್ಕೊಂದು ಸಾವಿರ ರೂಪಾಯಿ ಕೊಟ್ಟು ನಾವು. ಯಲ್ಲ
दो है तुम्हारा? नहीं, एक। उसमें दो आते।
ಬಾರಪ್ಪ, ಒಂಬತ್ತು ಗಂಟೆ ಆಯ್ತು, ಹೋಗಿ ಮಕ ನನ್ ವಿಯಾನ.
थ्री सॉन्ग है मेरे।
ಟೈಮ್ ಎಷ್ಟು ರೇಷು?
तो सुनिए ना, सेकंड song, second song robot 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 song.
ಒಂಬತ್ತಾ? ನೀರು ಬಿಟ್ಟಿದ್ದ ನೋಡ್ರಿ ರೇಷು, ನೀರೇ ತುಂಬಕ್ಕಾಗಿಲ್ಲ. ಹೋಮ್ವರ್ಕ್ ಬರ್ದಿಲ್ರಿ.
नौ घंटे कक्का.
ಈಗ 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 ನೋಡ್ರಿ, ಈಗ ಈಗ ನೋಡ್ರಿ, ಈಗ ವಿಡಿಯೋದಾಗೆ ತೋರ್ಸೀನಿ ಹೆಂಗೆ ಹತ್ಕಂತ ಬಂದಾನ ಅವನು ಅಂತೇಳಿ.
ಬಾ ಅಲ್ಲಿ ಬಿಲ್ಲಿ ಬಿಲ್ಲಿ ನೋಡ್ಕೊಂತ ಬರೀವಂತ ಬಾ.
ನನಗೆ ಇಂಟ್ರೆಸ್ಟ್ ಇಲ್ಲ.
वह खाए खाने के टाइम रोले खाया, पेट दर्द कर को।
हम्म जी.
ಹ್ಞೂ ಬೂಂದಿ ಕಪ್ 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 ತಿಂದಾನ. ಅವರು ಒಮ್ಮರಿ ಕಾಲು ಕೆ ಜಿ
ಸ್ವೀಟ್ ಅಂದ್ರೆ ಭಾರಿ ಇಷ್ಟ ಅವ್ರಿಗೆ.
अब लास्ट में टिल्लू नाचे।
ಬೂಂದಿ ಹಾಕ್ಯಾರ ತಟ್ಟೆಗೆ. ಲಾಸ್ಟ್ ಟಿಲ್ಲು ಮೀನಾಚಿ ಅಂತೆ.
ना
ತಡಿಯಪ್ಪ, ಅದೇನೋ ಟಿಲ್ಲು ಮೀನಾಚಿ ಅಂತೆ, ಯಾವುದೋ ಟಿಲ್ಲು ಮೀನಾಚಿ ಅಂತೆ. ನಮ್ಮ ಕ್ಲಾ ನಮ್ಮ ಸ್ಕೂಲಾಗ ರೀ ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ ಆ ಹಾಡಿಗೆ. ಇವು ಒಂದನೇ ಕ್ಲಾಸಿಗೆ ಈಗಲೇ ನೀವು ಹುಚ್ಚು ನೋಡಿ, ಟಿಲ್ಲು ಮೀನಾಚಿ ಅಂತೆ. ನೋಡಿದೆ.
वो खरी बसप्पा आया था ना, खरी बसप्पा इसमें बिग बॉस में ऐसा डांस करता था उन्हें। उसका देख देख को उन्हें आलिया को ऐसा सीख डाली।
ನೆಕ್ಸ್ಟ್ ಏನಾಯ್ತು?
ओए कॉपीराइट आता वो। हाँ
ಹಾಂ ಹಾಂ ಬರಲ್ಲ, ಅದೇನು ದೂರ ಕೇಳಿಸ್ತೈತಿ.
ನೋಡೋಣ. आलिया सेम खरी बसप्पा।
ಗುಜರಾತಿ.
ಈ ವಿಡಿಯೋ ಹಿಂಗೆ ಇರಲಿ. ಈ ನನ್ನ ಮಗ ಮನೆಗೆ ಹೋದ್ಮೇಲೆ ರೂಟೇ ಚೇಂಜ್ ಆಗತ್ತೆ ರೇಷು. ಅಯ್ಯೋ
ಓಯ್ ಮತ್ತೆ.
बस छोड़ मारनो.
ನೋಡಿದ್ರ
ಅದು ಒಂದೇ ಸ್ಟೆಪ್ ಬರೋದು ಅವನಿಗೆ.
ಯಾರಾನ ನೋಡಿದ್ರೆ ಪ್ರೊಫೆಷ್ನಲ್ ಡ್ಯಾನ್ಸರ್ ಅನ್ಬೇಕು ಇಬ್ಳರ್ನ. ಅನ್ನೂನು ಹಂಗೆ ಮಾಡ್ತಾಳೆ, ಇವನು ಹಂಗೆ ಮಾಡ್ತಾನ.
ನೋಡು,
ಯಾರು ರೋಬೋಟ್ ಡ್ಯಾನ್ಸ್ ಇದು?
ಅವನಿಗೆ ರೋಬೋಟ್ ಹಾಕ್ಸ್ತೀನಿ ಇದಕ್ಕೆ ಟ್ರೆಡಿಷ್ ಇದು ಟ್ರೆಡಿಷನಲ್ ಡ್ರೆಸ್. ಮುಂದಕ್ಕೆ ಬಿದ್ದಿಯಪ್ಪ ಹಿಂಗೆ ಸರ್ಗ. ಹೌದಾ ಹೌದಾ?
ಇವ್ರಿಬ್ಳರು ಒಂದನೇ ಕ್ಲಾಸ್ ನೋಡ್ರಿ, ಎಗ್ರದು ಹೆಂಗೆ ಎಗ್ರತಾಳ.
नेक्स्ट कौन सा वाला? लाल परी, लाल परी। डाले दे दूसरा तो लाल परी का ये डाले दे दे ये पूरा ना।
ಏ ಸಾಕು ಬರ ನಿನ್ನ.
हाँ,
ಸರಿ ಸರಿ ಬಾಪ ಹೋಗೋಣ.
अब घर को जाते
ಬಾಯ್ ಬಾಯ್ ಆಲಿಯಾ, ಬಾಯ್ ಅನ್ನು, ಬಾಯ್ ಬಾಯ್ ಬಾಯ್.
ना।
ये लगा वो लगा ये लगा क्या को देखा जो
ಬಾ ಹೋಮ್ವರ್ಕ್ ಬರಿಬೇಕು ಬಾಪ.
ಮತ್ತೊಂದು ತಾಸು.
ಬಾ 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 ಬಾ.
घर को जाते में सुप्रम से डाल दो।
ಹಾಂ ದಾಲ್ಕು ದೇತಿಯ ಹೋಮ್ವರ್ಕ್ ನಿಮ್ಮ ಅಪ್ಪ ಬರೀತತ.
अम्मी
ಹ್ಞೂ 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 ನೋಡು ಚಾಲು ರೇಷು ಮಕ ನೋಡು.
ಮ್ಯಾಚ್ ಇರುತ್ತಾ ಹಿಂಗೆ
सुप्रम से डालना।
ಹೋಮ್ವರ್ಕ್ ಮಾಡ್ಬಾರ.
ಹ್ಞೂ ದಾಲ್ಕು ದೇತು ಜಾ ದೇಖ್ಲೆ ಲಿಕ್ಕತೆ.
हाँ देख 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 ना।
ಹ್ಞೂ ಹಾಂ ಬರ್ತೀನಿ, ಬಾಯ್ ಬಾಯ್ ಬಾಯ್.
ಹಾಂ, ಗಾಡಿ ಹಾಕ್ ನೀನು.
ಇಲ್ಲಿಂದ ಅಲ್ಲಿಗೆ ಸ್ಕೂಟಿ ನಮ್ಮದು ಸವಾರಿ. ಬಾಯ್. ಹಾಂ
अम्मी
ಹಾಂ ಯಪ್ಪ ನಡಿಯಪ್ಪ, ಫಸ್ಟ್ ಮನೆಗೆ ನಡಿಯಪ್ಪ. ಅಲ್ಲಿಂದ ಇಲ್ಲಿಗೆ ಸವಾರಿ. ನಡಿ ನಡಿ. ಈ ಬಿಟ್ಟು ಬಂದ ನಾನು.
ಯಾರನ್ನ ಇದ್ದೀರಾ?
ಬಿಟ್ಟು ಬಂದೆ.
ಹ್ಞೂ ಇದೇನಿದು ಕೇರಳ ಚಿಪ್ಸಾ?
Kerala banana chips.
Kerala banana chips and what is this?
Kerala
Halwa. Halwa ಅದು ಪೈನಾಪಲ್ ಅಲ್ವಾ?
ಒಂದು ಇಲ್ಲ,
ವೈ
ಆಯ ಪಾಪ ಮೂರು ಕೆ ಜಿ ತಂದದ್ದು. ನನಗೆ ನನಗೆ ಒಂದು ಕೆ ಜಿ, ಕೃಷ್ಣ ಸರ್ಗೆ ಒಂದು ಕೆ ಜಿ, ಆಮೇಲೆ ಓನರ್ಗೆ ಅರ್ಧ ಕೆ ಜಿ, ಮನೆ ಓನರ್ಗೆ.
ಮಸ್ತ್ ಐತೆ ನೋಡಿದು. ಹ್ಞೂ ಹ್ಞೂ ಹಲ್ವಾ ವಿಹಾನ್ ಫೇವ್ರೆಟ್ ಹಲ್ವಾ. ತಿನುಕ್ ತಿನುಕ್ತದ ನೋಡ್ರಿ ಅಲ್ಲಿ ಕತ್ತೆ ಕುಣ್ದಂಗೆ ಕುಣ್ದು ಬಂದು.
मैं क्या बोल, अरे उससे मैं क्या बोला, मैं इसे नूराइज को देख जा तुम कर बोले
ಹ್ಞೂ ತಗೊಂಡೋಗಿ ಸುಮ್ಮನೆ ಆತ.
चिप्स खाने
ಅಲ್ಲ ಚಿ ಅಲ್ಲ ಚುಚ್ಚು ಇಷ್ಟೋ ತನಕ ಅಲ್ಲಿ ಡ್ಯಾನ್ಸ್ ಮಾಡಿದ್ ನೋಡ್ದ ಸೂಫ್ರಮ್ಸು ಡ್ಯಾನ್ಸ್ ಹಾಕಂದು ತಿರುಗ್ತದ ನೋಡಿ ಇಲ್ಲಿ ತಿನುಕ್ತದನ.
ಇದು ಕೊಡು, ಬುಕ್ ಕೊಡು ಅವನಿಗೆ, ಬುಕ್ ಬುಕ್ ಕೊಡು ಅವನಿಗೆ.
ಅಪ್ಪ ಬೆಳಗ್ಗೆ ಸಾಹಸನಪ್ಪ ನನಗೆ ಎಬ್ರಿಸಕ್ಕ
ಫೋನ್ ದೇಗ್ರೆ ನೋಡಪ್ಪ, ಯಾರು ಅವ್ರಿಗೆ ಕೇಳ್ತಾರೆ ತಗೋ.
ಬಾಬಾ.